ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ SRK Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ಸಾಧಕರ ಹಾದಿಯಲ್ಲಿ ವಿಶೇಷವಾಗಿ ನಮಗೆ ದಾವಣಗೆರೆಯ ಶಾಮನೂರಿನ ಗೋಪಾಲಾಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತಿನ ಸಾಧಕ ಹಾದಿಯ ವಿಶೇಷ ವ್ಯಕ್ತಿಗಳವರು. ಇವ್ರನ್ನ ಇವತ್ತು ನಾವು ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಗೋಪಾಲಾಚಾರ್, ತಾವು ಬಹಳಷ್ಟು ಇದುವರೆಗೂ ಕೂಡ ಸಂಗೀತ, ಗಾಯನ, ಹಾಗೆಯೇ ಜೊತೆಗೆ ಮರದ ಒಂದು ಕೆತ್ತನೆಯಲ್ಲೂ ಕೂಡ ಬಹಳಷ್ಟು ವಿಶೇಷವಾದ ರೀತಿಯಲ್ಲಿ ನೀವು ಒಂದು ಸಾಧನೆ ಮಾಡ್ತಾ ಬರ್ತಾ ಇದ್ದೀರಿ. ತುಂಬ ಸಂತೋಷ ಆಯಿತು. ಈಗ ಮೊದಲನೇದಾಗಿ ನಾವು ಈ ಒಂದು ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿ ಎರಡರ ಬಗ್ಗೆನೂ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ, ಜನರಿಗೆ ಪರಿಚಯ ಮಾಡ್ಕೊಡ್ತಾ ಹೋಗೋಣ. ನಾವೀಗ ಮೊದಲನೇದಾಗಿ ನೀವು ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್ ನಮಗೆ.
ನನ್ನ ಹೆಸರು ಗೋಪಿ ಅಂತ, ಪೂರ್ಣ ಹೆಸರು ಬಂದ್ಬಿಟ್ಟು ಗೋಪಾಲಾಚಾರ್ ಅಂತ.
ಹ್ಮ್ ಹ್ಮ್
ನಮ್ಮ ತಂದೆ ಹೆಸರು ನಾಗಲಿಂಗಾಚಾರ್ ಅಂತ, ತಾಯಿ ಹೆಸರು ಸಾವಿತ್ರಮ್ಮ ಅಂತ.
ಹ್ಮ್ ಹ್ಮ್
ನಾವು ಶಾಮನೂರಲ್ಲಿ ವಾಸವಾಗಿರೋದು. ನಾವು ದಾವಣಗೆರೆಯಲ್ಲಿ ಶಾಮನೂರಲ್ಲಿ ಅಲ್ಲೇ ವಾಸವಾಗಿದ್ದೀವಿ.
ಹ್ಮ್ ಹ್ಮ್
ನಮ್ಮ ತಂದೆಯವ್ರದ್ದು ಒಂದು ವರ್ಕ್ಶಾಪ್ ಇತ್ತು.
ಹ್ಮ್
2000ನೇ ಇಸ್ವಿಲಿ ವರ್ಕ್ಶಾಪ್ ಓಪನ್ ಮಾಡ್ತಾರೆ.
ಹ್ಮ್
ಅಲ್ಲಿಂದ ನಾನು ಈ ಕಾರ್ಪೆಂಟ್ರಿ ಕೆಲಸ, ಅವರೆಲ್ಲ ಕಾರ್ಪೆಂಟ್ರಿ ಕೆಲಸ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದ್ರ ಜೊತೆಯಲ್ಲೇ ನಾನು ಈ ಕಾರ್ವಿಂಗ್ ಕೆಲಸ, ಮರದಲ್ಲಿ ಕೆತ್ತನೆ ಕೆಲಸ, ಆಮೇಲೆ ಬೇರೆ ಬೇರೆ ಆರ್ಟ್ ಡಿಸೈನ್ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಸತತ ಮಾಡ್ತಾ ಬಂದಿದ್ವಿ.
ಹ್ಮ್ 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 ಅಂದ್ರೆ ಇದು ನಿಮ್ಮ ಕುಟುಂಬದ ಪರಂಪರೆಯಿಂದ ಬಂದಿದೆ ವೃತ್ತಿ ಇದು.
ಒಳ್ಳೆ ಕೆಲಸಗಾರರು ಅಂತ. ಹೌದು ಹೌದು ಸರ್.
ಹ್ಮ್ ಹ್ಮ್
ನಮ್ಮ ಹಿಂದೆ ಕುಟುಂಬದ ಅಲ್ಲಿಂದನೇ ಬಂದಿರೋದು.
ಹ್ಮ್
ನಮ್ಮ ತಂದೆಯವರು ಈ ಕೆತ್ತನೆ ಕೆಲಸ ಏನು ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನ ಶುರು ಮಾಡಿದ್ದು ನನ್ನಿಂದನೇ. ನಮ್ಮ ಮಾವನವರು ಒಬ್ಬರಿದ್ರು, ಸುರೇಶ್ ಅಂತ, ಅವ್ರ ಕಡೆಯಿಂದ ಕಲ್ತ್ಕೊಂಡು ಇದನ್ನ ಇಲ್ಲಿವರೆಗೂ ಮಾಡ್ತಾ ಬರ್ತಾ ಇದ್ದೀವಿ ಸರ್.
ಹ್ಮ್ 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 ಅದೆಲ್ಲ ನೀವು ಟ್ರೈನಿಂಗ್ ಎಲ್ಲ ಎಲ್ಲಿ ತಗೊಂಡ್ರಿ, ಹೇಗೆ ಅದನ್ನ ಪ್ರಾಕ್ಟೀಸ್ ಮಾಡಿದ್ರಿ, ಅಥವಾ ಯಾರ ಹತ್ರನಾರು ಅದನ್ನ ಕಲ್ತ್ಕೊಂಡಿದ್ರಾ?
ಅದೇ ನಮ್ಮ ಸೋದರ ಮಾವ ಒಬ್ಬರಿದ್ರು, ಅವರು ಟ್ರೈನಿಂಗು ಅಂತ ಅವರು ಕಲಿತಾ ಇದ್ರು, ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಅವ್ರ ಜೊತೆ ನಾನು ಸೇರಿಕೊಂಡು ಅವ್ರ ಜೊತೆಲಿ ಸ್ವಲ್ಪ ಒಂದು 2-3 ವರ್ಷ SSLC ಮುಗಿದ ತಕ್ಷಣಕ್ಕೆ ಅದು ಪ್ರಿಪೇರ್ ಆಗಿ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
98ರಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಒಂದು 2-3 ವರ್ಷ ಕಲ್ತ ಮೇಲೆ ನೆಕ್ಸ್ಟ್ ಅದೇ ಹೇಳಿದ್ನ, ನಮ್ಮ ತಂದೆಯವ್ರ ಶಾಪಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಈಗ ಆ ಒಂದು ಮರದ ಕೆತ್ತನೆಯಲ್ಲಿ ಯಾವ್ಯಾವ ರೀತಿ ಕೆಲಸಗಳನ್ನು ಮಾಡ್ತೀರಿ ನೀವು ಹೇಳ್ಬೋದಾ?
ನಾವು ಈ ಮನೆಗಳಿಗೆ ಏನು ಫ್ರಂಟ್ ಡೋರ್ ಬರುತ್ತೆ, ಡೋರಿಗೆ, ದೇವ್ರ ಮನೆಗೆ ಬಾಗಿಲು, ಕದ, ಸೈಡು ಬಾರ್ಡರ್ ಪಟ್ಟಿ ಅಂತ ಬರ್ತದೆ ಅದು, ಮಂಟಪಗಳು, ಅವೆಲ್ಲ ಮಾಡ್ತೀವಿ.
ಹ್ಮ್ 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 ಅಂದ್ರೆ ಯಾವ ಅಂದ್ರೆ ಅದ್ರ ಮೇಲೆ ದೇವ್ರ ಚಿತ್ರ ಕೆತ್ತನೆ ಮಾಡೋಂಥದ್ದಾಗಿರ್ಬೋದು, ಡೋರ್ಗಳಿಗೆ ಈ ತರದ ಹ್ಮ್ ಹ್ಮ್ ಹ್ಮ್
ದೇವ್ರ ಚಿತ್ರ, ದೇವ್ರ ಚಿತ್ರ, ವಿಗ್ರಹಗಳು, ಆಮೇಲೆ ನಮ್ಮ ಕಸ್ಟಮರ್ಸ್ ಯಾವ್ಯಾವ ಥರ ಕೇಳ್ತಾರೆ ಆ ಥರ
ಓ, ಅಂದ್ರೆ ಜನರಿಗೆ ಯಾವ ತರ ಬೇಕು ಎಲ್ಲಾ ರೀತಿಯಿಂದ ನೀವು ಮಾಡ್ಲಿಕ್ಕೆ ರೆಡಿ ಇದ್ದೀರಿ.
ಮಾಡ್ಕೊಡ್ತೀವಿ, ಎಲ್ಲ ಥರದ ಕೆಲಸನೂ ಮಾಡ್ಕೊಡ್ತೀವಿ.
ಹ್ಮ್ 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 ಓಕೆ ಸರ್, ಇದ್ರ ಜೊತೆಗೆ ನೀವು ಒಂದು ಹಾಡುಗಾರಿಕೆಯನ್ನು ಕೂಡ ರೂಢಿಸ್ಕೊಂಡು ಬಂದಿದ್ದೀರಿ, ಗಾಯನವನ್ನು ಮಾಡ್ತೀರಿ, ಸಂಗೀತ ಕಚೇರಿಗಳನ್ನು ಮಾಡ್ತೀರಿ, ಕೆಲವು ಕಡೆ ಫಂಕ್ಷನ್ ಎಲ್ಲ ಆಲ್ರೆಡಿ ನಾನು ನೋಡಿದ್ದೀನಿ ನಿಮ್ದೆಲ್ಲ ಸುಮಾರು ಕಾರ್ಯಕ್ರಮ ಭಾಗವಹಿಸಿದ್ದೀರಿ.
ಹೌದು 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 ಹೌದು
ಈ ವೃತ್ತಿ ನಿಮ್ಮದು ಕಾರ್ಪೆಂಟರ್ ವರ್ಕ್ ಆದ್ರೆ ಪ್ರವೃತ್ತಿ ಬಂದ್ಬಿಟ್ಟು ಸಾಹಿತ್ಯ ಕ್ಷೇತ್ರ.
ಹೌದು ಸರ್.
ಈ ಸಾಹಿತ್ಯ ಕ್ಷೇತ್ರ ಅಂದ್ರೆ ಹಾಡುಗಾರಿಕೆ, ಇದನ್ನ ಹೆಂಗೆ ಇದನ್ನ ನೀವು ಯೂಸ್ ಮಾಡ್ಕೊಂಡ್ರೆ, ಹೆಂಗೆ ಅದನ್ನ ಬಳಕೆ ಮಾಡ್ಕೊಂಡ್ರಿ ಹೇಗೆ?
ನಾನು ಈ ಕೆಲಸ ನಂದು ವೃತ್ತಿಯಲ್ಲಿ ಈ ಕಾರ್ವಿಂಗ್ ಕೆಲಸ ಮಾಡ್ತಾ ಮಾಡ್ತಾ ಇರುವಾಗ ನಮಗೆ ನಮ್ಮ ಹಾಸನದಲ್ಲಿ ನಮ್ಮ ಮಾಂತೇಶಣ್ಣ ಅಂತ ಇದ್ದಾರೆ.
ಹ್ಮ್ ಹ್ಮ್
ಅವರು ಮೊಬೈಲಿಗೆ ಟ್ರ್ಯಾಕ್ಸ್ಗಳನ್ನು ಕಳಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ವಾಟ್ಸಪ್ಪಲ್ಲಿ. ಟ್ರ್ಯಾಕ್ಸ್ ಅಂದರೆ ಅಲ್ಲಿ ಸಂಗೀತ ಇರುತ್ತಿತ್ತು, ಹಾಡಿದ್ದು ಧ್ವನಿ ಇರ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಸುಮ್ಮನೆ ಹವ್ಯಾಸಕ್ಕೋಸ್ಕರ ಕಳಿಸ್ತಿದ್ರು. ನಾನು ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹಾಡ್ತಾ ಇದ್ದೆ.
ಹ್ಮ್
ಆದರೆ ಒಂದು ತಲೆಯಲ್ಲಿ ಬಂತು, ಇದಕ್ಕೆ ಮ್ಯೂಸಿಕ್ಕು ಇದೆ, ಧ್ವನಿನೂ ಇದೆ, ಅದು ರೆಕಾರ್ಡ್ ಆದರೆ ಚೆನ್ನಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ. ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ, ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ.
ಸಿಕ್ಕಣ.
ಮರಿಯ ಮರಿಡಾಲಿ ಮರಿಯ ಮರಿಡಾಲಿ. ನಗುವ ಹೂವಂತೆ ಸೊಗಸು, ಹೊಳೆವ ಹೊನ್ನಂತೆ ಮನಸ್ಸು, ನಗುವ ಹೂವಂತೆ ಸೊಗಸು, ಹೊಳೆವ ಹೊನ್ನಂತೆ ಮನಸ್ಸು, ನರಿಯ ಮರಿಡಾಲಿ.
ಸುಮವಮೈಯಾದ ಹಾಗೆ, ಹಗಲು ಮುಸಿಯಾದ ಹಾಗೆ, ಹಗಲು ಹಾಗೆ, ಸಿಹಿಯು ಸಖಿಯಾದ ಹಾಗೆ, ಸುಮವಮೈಯಾದ ಹಾಗೆ, ಹಗಲು ಮುಸಿಯಾದ ಹಾಗೆ, ಹಗಲು ನೀರಾದ ಹಾಗೆ, ಸಿಹಿಯು ಸಖಿಯಾದ ಹಾಗೆ,
ನನ್ನ ಈ ಪ್ರೀತಿ ಹಾಡು. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಹ್ಮ್.
ನಾನು ಒಂದು ಅಪ್ಲಿಕೇಶನ್ ಹುಡುಕ್ತಾ ಇರುವಾಗ ಸ್ಟಾರ್ ಮೇಕರ್ ಅಂತ ಒಂದು ಅಪ್ಲಿಕೇಶನ್ ಸಿಗುತ್ತೆ.
ಹಾಂ ಹಾಂ ಹಾಂ. ಅಂದರೆ ಸ್ಟಾರ್ ಮೇಕರ್ ಆ್ಯಪ್ ಮುಖಾಂತರ ಇದನ್ನು ಪ್ರಾರಂಭ ಮಾಡಿದ್ರಿ.
ಅಲ್ಲಿಂದ ಕಲಿಯೋಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಇದು ಕಲಿತಾ ಇದ್ದೀರಿ, ಹೇಗೆ ಅದನ್ನು?
ಒಂದು 5-6 ವರ್ಷ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಆಡ್ತಾ ಇದ್ದೀನಿ. ಒಂದು 1000 ಚಿಲ್ಲರೆ ಸಾಂಗ್ಸ್ ಆಡಿದ್ದೀನಿ ಸ್ಟಾರ್ ಮೇಕರ್.
ಅಂದರೆ ಟ್ರ್ಯಾಕ್ ಜೊತೆಲಿ ನಿಮ್ಮದೇ ಆದಂಥ ಒಂದು ಧ್ವನಿಯಲ್ಲಿ ಅದನ್ನ ಆಡ್ತಕ್ಕಂಥದ್ದು.
ಹೌದು ಹೌದು, ರೆಕಾರ್ಡ್ ಮಾಡೋದು, ಆಡೋದು, ಅದೊಂಥರ ಹವ್ಯಾಸವಾಗಿ ಮಾಡ್ತಾಯಿದ್ದೆ ಸರ್.
ಹಾಂ ಹಾಂ ಹಾಂ. ಹ್ಮ್. ಪ್ರಾರಂಭದಲ್ಲಿ ನಿಮಗೆ ಹೇಗೆ ಅದು ಹೇಗೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರಿ, ಹೇಗೆ?
ಪ್ರಾರಂಭದಲ್ಲಿ ಅದು ಟ್ರ್ಯಾಕ್ಸ್ ಬರ್ತಾ ಇತ್ತು, ಅದರಲ್ಲಿ ಲಿರಿಕ್ಸ್ ಬರ್ತಾ ಇರೋದು.
ಹ್ಮ್ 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 ಹ್ಮ್
ನೋಡ್ತಾ ನೋಡ್ತಾ ಆಡ್ತಾ ಯಾರು ಗುರುಗಳೇ ಇಲ್ಲ ಅದಕ್ಕೆ, ನಮಗೆ ನಾವೇ ತಿಳ್ಕೊಂಡು ಇದು ಸರಿ ಇದೆಯೋ ತಪ್ಪಿದೆಯೋ ಅಂತ ನೋಡ್ಕೊಂಡು ಆಡ್ಕೊಂಡು ನಾವೇ ಸರಿ ಮಾಡ್ಕೊಂತ ಮಾಡ್ಕೊಂತ ಅದನ್ನು ಕಲ್ತ್ಕೊಂಡೆ ಸರ್.
ಹ್ಮ್ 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 ಹ್ಮ್.
ಅದು
ಅಂದ್ರೆ ಸ್ಟಾರ್ ಮೇಕರ್ ಆ್ಯಪಲ್ಲಿ ಸುಮಾರು ಇದುವರೆಗೆ ಎಷ್ಟು ಸಾಂಗ್ಗಳನ್ನು ಹಾಡಿದಿರಿ ನೀವೀಗ?
1000ದ ಮೇಲೆ ಆಗಿದೆ ಸರ್.
ಹ್ಮ್
1000ದ ಮೇಲೆ ಸಾಂಗ್ಸ್ ಎಲ್ಲ ಆಡಿದ್ದೀನಿ.
ಹ್ಮ್ ಹ್ಮ್. ಈ ಹಾಡು ನಾನು ಹಾಡಬೇಕು, ನನಗೆ ಇದನ್ನ ನಾನು ಬಳಸ್ಕೋಬೇಕು ಅಂತ ಯಾಕೆ ಬಂತು ನಿಮ್ಮ ಮನಸ್ಸಲ್ಲಿ ಅಂತ?
ಅದು ನಮ್ಮ ಅಣ್ಣನವರು ಮಾಡ್ತಾಯಿದ್ರು, ಅವ್ರು ಆರ್ಕೆಸ್ಟ್ರಾ ಫಂಕ್ಷನ್ ಮಾಡ್ತಾ ಇರೋರು.
ಹಾಂ ಹಾಂ. ಹ್ಮ್
ಆಮೇಲೆ ಇದನ್ನೆಲ್ಲ ಟ್ರ್ಯಾಕ್ ಕಳಿಸಿದಾಗ ಉತ್ಸಾಹ ನಮಗೊಂಥರ ಏನೋ ಅಂದ್ರೆ ಮಾಡೋಣ ನೋಡೋಣ ಅಂತ ಅದ್ರ ಪ್ರಯತ್ನ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವರು ಕಾರ್ಯಕ್ರಮಗಳು ಕೊಡುವಾಗ ನನಗೆ ಅಲ್ಲಿ ಇಲ್ಲಿ ನಮಗೆ ಫೋರ್ಸ್ ಮಾಡೋರು.
ಹ್ಮ್ ಹ್ಮ್
ಅಂದರೆ ಅವ್ರದ್ದು ಉತ್ತೇಜನ ಪ್ರೋತ್ಸಾಹನೇ ನನಗೆ ಇದಕ್ಕೆಲ್ಲ ಕಾರಣ.
ಹ್ಮ್ ಹ್ಮ್
ಅವ್ರು ಕರ್ಕೊಂಡು ಹಾಡೋಕೆ ಶುರು ಮಾಡಿದರು.
ಹ್ಮ್ ಆಡ್ತಾ ಆಡ್ತಾ ಅದನ್ನ ರೂಢಿಸ್ಕೊಂಡ್ರಿ.
ಹಾಗೆ ಆಡ್ತಾಯಿದ್ವಿ, ರೂಢಿಸ್ಕೊಂಡಿದ್ವಿ.
ಹ್ಮ್ ಹ್ಮ್. ಕಾರ್ಯಕ್ರಮಗಳಂದ್ರೆ ಎಲ್ಲೆಲ್ಲಿ ಕೊಟ್ಟಿದ್ದೀರಿ ಇದುವರೆಗೂ ಸುಮಾರು ಕಾರ್ಯಕ್ರಮಗಳನ್ನ?
ನಮ್ಮದು ನಂದಿ ಗುಡಿಯಲ್ಲಿ ಕೊಟ್ಟಿದ್ದೀವಿ, ಹರಿಹರ, ದಾವಣಗೆರೆ, ಈ ಸುಮಾರು ಕಡೆ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್. ಇವತ್ತು ನೋಡ್ಬೋದು, ಇವತ್ತಿನ ಪ್ರಪಂಚದಲ್ಲಿ ಸಾಹಿತ್ಯ ಕ್ಷೇತ್ರ, ಹಾಡುಗಾರಿಕೆ ಅಂದ್ರೆ ಇವತ್ತೆಲ್ಲ ಅದೇ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಇವತ್ತಿನ ಇದರಲ್ಲಿ.
ಹೌದು ಸರ್, ಹೌದು.
ನೀವು ಯಾವ ತರ ಸಾಂಗ್ಗಳನ್ನ ಹಾಡ್ತೀರಿ? ಜನಪದನೋ, ಭಾವಗೀತೆನೋ ಅಥವಾ ಸಿನಿಮಾ ಸಾಂಗ್ಗಳು?
ಜನಪದ ಸಿನಿಮಾ ಸಾಂಗ್ಸ್ ಜಾಸ್ತಿ ಆಡೋದು ಸರ್ ನಾವು.
ಹ್ಮ್
ಆಮೇಲೆ ಒಂದು ಸ್ವಲ್ಪ ಭಾವಗೀತೆಗಳು ಆಡ್ತೀವಿ.
ಹ್ಮ್
ಕೆಲವು ಕಡೆ ಫಂಕ್ಷನಿಗೆ ಹೋದಾಗೆಲ್ಲ ಸಿನಿಮಾ ಸಾಂಗ್ಸ್ನೇ ಆಡಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಆ ಥರ ಆಡ್ತೀವಿ.
ಅಂದ್ರೆ ನೀವು ಒಟ್ಟು ಯಾವ ಈ ಭಕ್ತಿಗೀತೆ ಆಗಿರ್ಬೋದು, ಸಿನಿಮಾ ಗೀತೆ, ಭಾವಗೀತೆ ಅಂತ ಏನಿಲ್ಲ, ಬಟ್ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಹಾಡುಗಳನ್ನ ಹಾಡ್ತೀರಿ.
ಇಲ್ಲ, ಎಲ್ಲ ರೀತಿಯೇ ಆಡ್ತೀವಿ.
ಹ್ಮ್ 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 ಹ್ಮ್.
ಹವ್ಯಾಸಿ ಹಾಡುಗಾರ ಅಂತ ಅನ್ಬೋದು, ಪ್ರೊಫೆಷ್ನಲ್ ಸಿಂಗರ್ ಅಂತ ಹೇಳಲ್ಲ, ಆಡ್ತೀವಿ.
ಅಂದ್ರೆ ಒಂದು ಹವ್ಯಾಸವನ್ನು ರೂಢಿಸ್ಕೊಂಡು ಬರ್ತಾ ಇದ್ದೀರಿ.
ಹವ್ಯಾಸ, ಹವ್ಯಾಸ, ಹೌದು ಹೌದು ಹೌದು.
ಹ್ಮ್ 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 ಹ್ಮ್. ಈ ತರದಕ್ಕೆಲ್ಲ ಮನೆಯಲ್ಲಿ ಹೇಗೆ ಪ್ರೋತ್ಸಾಹ ಸಿಗುತ್ತೆ ನಿಮ್ಗೆಲ್ಲ?
ಮನೇಲಿ ನಮ್ಮ ತಾಯಿ ಆಗಲಿ ತಂಗಿ ಯಾರ್ದು ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ.
ಹಾ ಹಾ.
ಹಾಡ್ತಾ ಇದೆ, ಚೆನ್ನಾಗಿ ಹಾಡು, ಪರವಾಗಿಲ್ಲ, ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮನೇಲಿ.
ಹ್ಮ್ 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 ಹ್ಮ್. ನಿಮ್ಮ ಒಂದು ಸ್ನೇಹಿತರಾಗಿರ್ಬೋದು, ಹೊರಗಡೆ ಕಾರ್ಯಕ್ರಮ ಆಗಿರ್ಬೋದು, ಅಲ್ಲೆಲ್ಲ ಹೋಗಿರ್ತೀರಿ, ಹಾಡಿರ್ತೀರಿ.
ಹಾಂ,
ಆ ಹಾಡು ಕ್ಷಣದಲ್ಲಿ ಒಂದು ಪ್ರೇಕ್ಷಕರ ಒಂದು ಅನುಭವ ಹೆಂಗಿರುತ್ತೆ, ಅವರ ಒಂದು ರಿಯಾಕ್ಷನ್ ಹೇಗಿರುತ್ತೆ?
ಇಲ್ಲ, ತುಂಬ ಚೆನ್ನಾಗಿ ಮೆಚ್ಕೋತಾರೆ ಹಾಡುವಾಗ, ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಆಮೇಲೆ ಹಾಡುಗಳು ಓದೋಕ್ಕೆ ನಾವು ಎಲ್ಲಿ ಹೋದ್ರೂ ಕೂಡ ನಮಗೆ ಚಪ್ಪಾಳೆ ಮೂಲಕ ನಮಗೆ ಒಂದು ಪ್ರಶಂಸೆ ಸೂಚಿಸಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ ಜನಗಳು.
ಹ್ಮ್ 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 ಹ್ಮ್. ಆಗ ನಮ್ಮ ವೀಕ್ಷಕರಿಗೊಂದು ಯಾವ್ದಾದ್ರು ಒಂದು ಸಾಂಗನ್ನ ಟ್ರ್ಯಾಕಿಗೆ ಹಾಡ್ಬೋದಾ ನೀವು ಹಾಗಾದ್ರೆ?
ನೋಡೋಣ ಸರ್, ಪ್ರಯತ್ನ ಮಾಡ್ತೀನಿ.
ಇದ್ರ ಜೊತೆಗೆ ಇನ್ನೂ ನೀವು ಇನ್ನೂ ಯಾವ್ಯಾವ ಹವ್ಯಾಸಗಳನ್ನ ಅಂದ್ಕೊಂಡಿದ್ದೀರಿ ಈ ಹಾಡೋದ್ರ ಜೊತೆಯಲ್ಲಿ? ಮತ್ತೆ ಬೇರೆ ಯಾವ ಥರದ್ದು ಏನಾರು?
ಹಾಡ್ತೀವಿ, ಆಮೇಲೆ ಕೆಲವೊಂದು ಟಿಕ್ ಟಾಕ್ ಅವೆಲ್ಲ ಮಾಡ್ತೀವಿ, ವೀಡಿಯೋಸ್ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಮುಖ್ಯ ಇರೋದೇ ಈ ಕೆಲಸ, ಕುಲ ಕಸುಬು.
ಹ್ಮ್ ಹ್ಮ್
ಅದ್ರ ಮಧ್ಯೆ ಇದೊಂದೇ ನಮ್ಮ ಮುಖ್ಯವಾದ ಹವ್ಯಾಸ ಅಂದರೆ ಹಾಡುಗಾರಿಕೆ.
ಹ್ಮ್ ಹ್ಮ್ ಹ್ಮ್. ನೀವು ಹೇಳಿದ್ರಿ ವೃತ್ತಿ ಬಂದ್ಬಿಟ್ಟು ಕಾರ್ಪೆಂಟರ್ ವರ್ಕ್ ಹೋದಲ್ಲಿ ಎಲ್ಲ ಕೆತ್ತನೆ ಮಾಡಿ, ಬಟ್ ಈಗಿನ ಇದ್ರಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಕಾಂಪಿಟೇಷನ್ ಅಂದ್ರೆ ಎಲ್ಲ ಈಗೆಲ್ಲ ಕಬ್ಬಿಣದ ಐಟಮ್ಗಳು ಬಂದ್ಬಿಟ್ಟಿದೆ, ಈ ತರ ಎಲ್ಲ ಸಿಮೆಂಟಿನ ಐಟಮ್ ಬಂದ್ಬಿಟ್ಟು ಮರಗೆಲಸ ಮಾಡ್ತಕ್ಕಂಥ ಬಹಳಷ್ಟು ಇವತ್ತು ಇದಾಗ್ತಿದೆ.
ಹಾಂ ಹಾಂ, ಹೌದು ಸರ್, ಹೌದು, ತೊಂದರೆ ಹೌದು.
ಅಂತ ಒಂದು ಸನ್ನಿವೇಶದಲ್ಲಿ ನೀವು ಇದೇ ವೃತ್ತಿನೇ ಮಾಡ್ಕೊಂಡ್ ಬರ್ತಿದ್ದೀರಲ್ಲ, ಅದನ್ನ ಹೇಗೆ ನಿಭಾಯಿಸ್ತೀರಿ, ಹೇಗೆ ಅಂತೇಳಿ?
ಹಾಂ, ಇಲ್ಲ, ನೀವು ಹೇಳಿದ್ದು ಕರೆಕ್ಟು.
ಹ್ಮ್
ನಾನು ಈ ಒಂದು 2000 ಇಸ್ವಿಯಿಂದ ಕಾರ್ವಿಂಗ್ ಕೆಲಸ, ಕೈಯಲ್ಲಿ ಕೆಲಸನೇ ಮಾಡ್ತಾ ಇದ್ವಿ.
ಹ್ಮ್
ಇತ್ತೀಚೆಗೆ ಏನಾಗಿದೆ ಅಂದರೆ ಕಂಪ್ಯೂಟರಲ್ಲಿ ಡಿಸೈನ್ ಮಾಡೋದು, ಕಂಪ್ಯೂಟರ್ ವರ್ಕ್ ಬಂದಿದೆ.
ಹ್ಮ್
ಅಂದರೆ ಜನಗಳಿಗೆ ಏನು ಬೇಕಂದರೆ ತುಂಬ ಫಾಸ್ಟಾಗಿ ಕೆಲಸ ಆಗಬೇಕು.
ಹ್ಮ್ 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 ಹ್ಮ್
ಇದು ಕೆಲವರು ಕೈ ಕೆಲಸಕ್ಕೆ ಆಮೇಲೆ ಯಾವ ಕಲೆಗೆ ಒತ್ತು ಕೊಡ್ತಾರೆ, ಆರ್ಟಿಗೆ ಒತ್ತು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಫಾಸ್ಟಾಗಿ ಕೆಲಸ ಆಗಬೇಕು, ಬೇಗ ಆಗಬೇಕು ಅಂತ ಇಚ್ಛೆ ಪಡ್ತಾರೆ.
ಹ್ಮ್ ಹ್ಮ್
ಆ ಥರನೂ ಆಗಿದೆ. ಅದಕ್ಕೋಸ್ಕರ ನಾವೀಗ ಹ್ಯಾಂಡ್ ವರ್ಕು ಜೊತೆಲಿ ಒಂದು CNC machine ಅಂತ ಅದನ್ನು ಏರ್ಪಾಡು ಮಾಡ್ಕೊಂಡಿದ್ದೀವಿ ಸರ್, ಮಾಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್.
ಯಾಕೆಂದರೆ ಕಾಲಕ್ಕೆ ತಕ್ಕನಾಗೆ ಬದಲಾಗಬೇಕಲ್ಲ, ಮಾಡ್ತಾಯಿದ್ದೀವಿ ಸರ್.
ಹೌದೌದು. ಹ್ಮ್ ಹ್ಮ್.
ಹಾಗಾದ್ರೆ ಇವತ್ತಿನ ಒಂದು ಸನ್ನಿವೇಶ ನೋಡಿದಾಗ ಈ ಹಾಡುಗಾರಿಕೆ ಇದನ್ನೆಲ್ಲ ನೀವು ಬೇರೆ ಯಾವ್ದಕ್ಕಾದ್ರು ಇದು ಮಾಡ್ಕೊಂಡ್ರೆ, ಈಗ ಕೆಲವು ಆಡಿಷನ್ಸ್ಗಳೆಲ್ಲ ಕರೀತಾ ಇರ್ತಾರೆ, ಈ ಥರದ್ದೆಲ್ಲ ಕಾಂಪಿಟೇಷನ್ಸ್ಗಳು ಇರುತ್ತೆ, ಅಂಥದಕ್ಕೆ ಏನಾದ್ರು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ?
ಹ್ಞೂ ಹೌದು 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 ಮಾಡಿದ್ದೀವಿ ಸರ್. ಒಂದು ಹೋದ ವರ್ಷ ನಮ್ಮದು ಸರಿಗಮಪ ಲಿಟ್ಲ್ ಚಾಂಪ್ಸ್ ಇತ್ತು, ಆಮೇಲೆ ಸರಿಗಮಪ ಇತ್ತು, ಹೋಗಿದ್ವಿ.
ಹ್ಮ್
ನಮ್ಮ ನಮ್ಮ ಅಣ್ಣ ಮತ್ತು ನಾನು ಇಬ್ಬರು ಹೋಗಿದ್ವಿ, ಪ್ರಯತ್ನ ಪಟ್ಟಿದ್ದೀವಿ ಸರ್.
ಹ್ಮ್ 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 ಹ್ಮ್. ಈಗ ಈ ಒಂದು ಗಾಯನ ಮತ್ತೆ ಸಂಗೀತ ಇದೆರಡನ್ನೂ ಕೂಡ ನಿಮ್ಮ ವೃತ್ತಿ ಜೊತೆಗೆ ಪ್ರವೃತ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹೌದು
ಬಟ್ ಇದನ್ನ ನಿಮ್ಮ ಮನೇಲಿ ಇದೇನೇ ವಂಶ ಪರಂಪರೆಗೆ ಬಂದಿರತಕ್ಕಂಥದ್ದಲ್ಲ, ನೀವು ಸ್ವ ಇಚ್ಛೆಯಿಂದ ಕಲ್ತಿರ್ತಕ್ಕಂಥದ್ದು.
ಹೌದು ಸರ್, ಸ್ವ ಇಚ್ಛೆಯಿಂದ. ಹೌದು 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 ಸರ್,
ಇದನ್ನ ನಿಮ್ಮ ಮಕ್ಕಳು ಅವರು ಆ ಥರದ್ದು ಏನಾರು?
ಮಾಡ್ತಾ ಇದ್ದಾರೆ ಸರ್. ನನಗೊಬ್ಬಳು ಮಗಳಿದ್ದಾಳೆ, ಅವಳಿಗೂ ಸಂಗೀತ ಅಂದರೆ ತುಂಬ ಇಷ್ಟ, ಹಾಡೋದಕ್ಕೆ ಪ್ರಯತ್ನ ಪಡ್ತಾಳೆ, ಅವಳಿಗೂ ಸ್ವಲ್ಪ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್. ಹಾಗೇನೆ ಈಗ ಈಗಿನ ಟ್ರೆಂಡ್ ಏನಿದೆ ಅಂತಂದ್ರೆ, ಈಗ ಬೇರೆ ಒಂದು ವಿಡಿಯೋನ ಅಥವಾ ಈಗ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಬಹಳಷ್ಟು ಇವತ್ತು ಮೊಬೈಲಲ್ಲೇ ಅಡಿಕ್ಟ್ ಆಗಿರ್ತಕ್ಕಂಥದ್ದು.
ಹಾಂ ಹೌದು
ಹಾಗಾಗಿ ಈ ಥರ ಸ್ಟಾರ್ ಮೇಕರ್ ಆಗಿರ್ಬೋದು, ಈ ಥರದ್ದೆಲ್ಲ ಸುಮಾರು ಜನ ನೋಡ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ.
ಹೌದು ಹೌದು
ಬಟ್ ಆ ಮೊಬೈಲ್ ಬಳಕೆಯನ್ನು ಮಾಡ್ಕೊಂಡು ನಮ್ಮ ಕೈಲೇ ಇರುತ್ತೆ, ಅದನ್ನ ಹೇಗೆ ಮಾಡ್ಕೊಳ್ತೀವಿ.
ಹೌದು ಸರ್, ಹೌದು
ನೀವೀಗ ಉದಾಹರಣೆಗೆ ಅದನ್ನ ಒಳ್ಳೆ ಒಂದು ಹವ್ಯಾಸ ಬಳಸ್ಕೊಂಡ್ರೆ ಅದು ಒಳ್ಳೆ ಉಪಯೋಗ ಆಯ್ತು.
ಹೌದು. ಹ್ಞೂ
ಆ ರೀತಿ ಆತ ನೋಡ್ತಾರೆ, ನೀವು ಅದಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಜನಗಳಿಗೆ?
ಮೊಬೈಲ್ ಇದೆ, ಅದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಿಗುತ್ತೆ ಮೊಬೈಲ್, ಇಂಥದ್ದು ಸಿಗಲ್ಲ ಅಂತ ಅನ್ನಲ್ಲ, ಅದನ್ನು ಏನಕ್ಕೆ ಬೇಕೋ ಎಷ್ಟಕ್ಕೆ ಬೇಕೋ ಆ ಥರ ಉಪಯೋಗಿಸ್ಕೋಬೇಕಷ್ಟೇ, ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್. ಮತ್ತೆ ಮುಂದಿನ ಪ್ಲಾನ್ಗಳೆಲ್ಲ ಯಾವ ರೀತಿ ಇದೆ ನಿಮ್ದು? ಇನ್ನೂ ಅದರಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು ಅಂತ ಏನಂದ್ರೆ ಏನ್ ಮಾಡಬೇಕು ಅಂತ ಇದ್ದೀರಿ?
ಮಾಡಿ ಇದೇ ರೀತಿ ಹವ್ಯಾಸನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಇದ್ದೀನಿ.
ಹ್ಮ್
ಆಮೇಲೆ ನಮ್ಮದು ಹೇಳಿದ್ನಲ್ಲ, ನಮ್ಮದು ಕಾರ್ವಿಂಗ್ ಮಿಷಿನ್ಸ್ ಎಲ್ಲ ಬಂದಿದೆ ಅಂತ, ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿಕೊಂಡು ದೊಡ್ಡದಾಗಿ ಸ್ವಲ್ಪ ಉದ್ಯಮ ಬೆಳೆಸೋಣ ಅಂತ ಇದೆ.
ಹ್ಮ್ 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 ಹ್ಮ್. ಎಷ್ಟು ಜನ ಕೆಲಸ ಮಾಡ್ತಾರೆ ನಿಮ್ಮ ಜೊತೆಲೆಲ್ಲ?
ನನ್ನ ಹತ್ರ ಸದ್ಯ ಆಲ್ರೆಡಿ 3 ಜನ ಇದ್ದಾರೆ ಸರ್ ಈಗ.
ಹ್ಮ್ ಹ್ಮ್
ಇನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಎಲ್ಲ ಮಿಷಿನರಿ ವರ್ಕ್ ಮಾಡ್ತೀರಾ ಅಥವಾ ಬರೀ ಹ್ಯಾಂಡ್ ವರ್ಕ್ ಮಾಡ್ತೀರಾ?
ಹ್ಯಾಂಡ್ ವರ್ಕ್ ಜಾಸ್ತಿ ನಮ್ಮದು.
ಹ್ಮ್
ಜನರ ಅಪೇಕ್ಷೆ ಮೇರೆಗೆ ಅವ್ರಿಗೆ ಮಿಷಿನಲ್ಲಿ ಬೇಗ ಆಗಬೇಕು, ಬೇಗ ಕೆಲಸ ಬೇಕು ಅಂದರೆ ಆ ಥರ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಮ್ಮ ಕಲೆನೇ ಬೇಕು ಅಂದರೆ ಅದನ್ನು ಮಾಡಿಕೊಡ್ತೀವಿ.
ಹ್ಮ್ ಹ್ಮ್. ಇದುವರೆಗೂ ಏನಾರು ಬೇರೆ ನೀವು ಮಾಡ್ಕೊಟ್ಟಿರೋ ಉದಾಹರಣೆಗಳು ಹೇಳ್ಬೋದಾ? ಎಲ್ಲೆಲ್ಲಿ ಮಾಡ್ಕೊಟ್ಟಿದ್ದೀರಿ, ಯಾವುದೇ ದೇವಸ್ಥಾನಗಳಿಗಾಗಿರ್ಬೋದು ಅಥವಾ?
ತುಂಬ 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 ಮಾಡಿಕೊಟ್ಟಿದ್ದೀನಿ ಸರ್. ದೇವಸ್ಥಾನಗಳಿಗೆ ಕಡಿಮೆ, ಮನೆಗಳಿಗೆ ಅಂತ ಸಿಕ್ಕಾಪಟ್ಟೆ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನ ಅಂದ್ಬಿಟ್ರೆ ಶಾಮನೂರು ರಿಂಗ್ ರಸ್ತೆಯಲ್ಲಿ ಶಾರದಾ ದೇವಿ ದೇವಸ್ಥಾನ ಇದೆ, ಅಲ್ಲಿ ಮಾಡಿಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಕೆಲವು ಕಡೆ ಒಂದು ಅರುಣಗಿರಿ ಅಂತ ಇದೆ, ಅಲ್ಲೆಲ್ಲ ಮಾಡಿಕೊಟ್ಟಿದ್ದೀವಿ, ತುಂಬ ದೇವಸ್ಥಾನ ಮಾಡಿಕೊಟ್ಟಿದ್ದೀವಿ ಸರ್.
ಹ್ಮ್ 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 ಹ್ಮ್. ಅದ್ರ ಜೊತೆಗೆ ನಿಮ್ಮ ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರು ಅವ್ರನ್ನೆಲ್ಲ ನೋಡಿಕೊಂಡು ನಿಭಾಯಿಸ್ಕೊಂಡು ಇದೆಲ್ಲ ಒಟ್ಟು ಸಂಗೀತ ಮತ್ತು ಗಾಯನ ಇದ್ರ ಜೊತೆಗೆ ನಿಮ್ಮ ಒಂದು ಕುಟುಂಬವನ್ನು ಕೂಡ ನೋಡ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಞೂ ಹೌದು ಸರ್.
ಓಕೆ, ತುಂಬ ಸಂತೋಷ ಆಯಿತು. ಈ ಒಂದು ಈಗಿನ ಪ್ರಪಂಚದಲ್ಲಿ ಈಗಿನ ಇದರಲ್ಲಿ ನಾವು ಸಂಗೀತ ಅಥವಾ ಇದನ್ನ ಮಕ್ಕಳಿಗೆ ನಾವು ಅದನ್ನ ಹೇಳ್ಕೊಡೋದ್ರಲ್ಲಿ ಯಾವ ರೀತಿ ಒಂದು ಪ್ರಭಾವ ಬೀರುತ್ತೆ ಅಂತೇಳಿ?
ಹ್ಞೂ ಮಕ್ಕಳಿಗೆ ಈಗ ಕೆಲವರಿಗೆ ಇಂಟ್ರೆಸ್ಟ್ ಇರುತ್ತೆ, ಆದರೆ ಕಲಿಬೇಕಂತ ಉತ್ಸಾಹ ಇರುತ್ತೆ, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಇರೋಲ್ಲ.
ಹ್ಮ್ ಹ್ಮ್ ಹ್ಮ್
ತಿಳುವಳಿಕೆ ಇದ್ದಂಥವ್ರು ನಮ್ಮಂಥವ್ರು ತಿಳಿಸ್ಕೊಟ್ಟು ಅದ್ರ ಬಗ್ಗೆ ಉತ್ಸಾಹ ತೋರಿಸಿ ಅವ್ರಿಗೆ ಅದ್ರ ಬಗ್ಗೆ ಪ್ರೇರೇಪಣೆ ಮಾಡಬೇಕು.
ಉತ್ತೇಜನ ಕೊಟ್ಟು ಬೆಳೆಸ್ಬೇಕು ಸರ್.
ಓಕೆ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಏನು?
ನಮ್ಮ ಕುಟುಂಬದಲ್ಲಿ ನಮ್ಮಮ್ಮ ಇದ್ದಾರೆ, ನಾನು, ನಮ್ಮ ಪತ್ನಿ ಮತ್ತು ಒಬ್ಬಳು ಮಗಳಿದ್ದಾರೆ ಸರ್.
ಹ್ಮ್ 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 ಹ್ಮ್. ಈಗ ನೀವು ಹಗಲೊತ್ತೆಲ್ಲ ಕೆಲಸ ಮಾಡ್ತೀರಿ, ಕೆಲವು ಯಾವುದೋ ಒಂದು ಕಾರ್ಯಕ್ರಮ ಸಡನ್ಲಿ ಬಂದ್ಬಿಡುತ್ತೆ, ಈ ಒಂದು ಹಾಡು ಹೇಳಲಿಕ್ಕೆ ಆ ಥರದ್ದೆಲ್ಲ, ಆ ಥರದ ಒತ್ತಡ ಪರಿಸ್ಥಿತಿ ಬಂದಾಗ ನೀವು ಹೇಗೆ ನಿಭಾಯಿಸ್ತೀರಿ?
ಹೌದು ಹೌದು ಹೌದು. ಪ್ರಯತ್ನ ಪಡ್ತೀನಿ ಸರ್. ಹೋಗಲೇಬೇಕು ಅನ್ನೋದು ಹೋಗ್ತೀವಿ, ಇಲ್ಲಾಂದ್ರೆ ಕೆಲಸ ಮುಖ್ಯವಾಗಿ ನಮಗೆ ವೃತ್ತಿ ಪ್ರವೃತ್ತಿಯಲ್ಲಿ ನನಗೆ ಟೈಮ್ ಅಡ್ಜಸ್ಟ್ಮೆಂಟಿಂಗ್ ಆದರೆ ಹೋಗಿ ಕಾರ್ಯಕ್ರಮ ಅಟೆಂಡ್ ಮಾಡ್ತೀವಿ.
ಹ್ಮ್ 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 ಹ್ಮ್. ಅದಕ್ಕೆ ನೀವು ತಯಾರಿ ಮಾಡ್ಲಿಕ್ಕೆಲ್ಲ ಮನೆಯಲ್ಲೇ ಮಾಡ್ಕೊಳ್ತೀರಾ ಅಥವಾ ಹೇಗೆ ಸ್ಟುಡಿಯೋ ಆ ಥರ ಏನಾರು?
ಇಲ್ಲ ಇಲ್ಲ ಎಲ್ಲ ಮನೆಯಲ್ಲೇ ಪ್ರಯತ್ನ ಮಾಡ್ತೀವಿ, ಎಲ್ಲ ತಯಾರಿ ಎಲ್ಲ ಮನೇಲೇ ಆಗಿರುತ್ತೆ ಸರ್.
ಹಾಂ.
ನಾವು ಹೋಗೋದು, ಅಲ್ಲಿ ಹಾಡೋದು, ಬರೋದು.
ಹ್ಮ್ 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 ಹ್ಮ್. ನೀವು ಹೇಳಿದ್ರಿ ಸ್ಟಾರ್ ಮೇಕರ್ ಅಂತೇಳಿ ಒಂದು ಆ್ಯಪ್ ಯೂಸ್ ಮಾಡ್ಕೊಂಡು ಮಾಡ್ತಿದೀವಿ ಅಂತೇಳಿ.
ಹೌದು
ಈ ಥರದೆಲ್ಲ ಆ್ಯಪ್ಗಳು ಇವತ್ತಿನ ಇದರಲ್ಲಿ ಒಂದು ಹಂತಕ್ಕೆ ಬೆಳಿಲಿಕ್ಕೆ ಎಲ್ಲ ಉಪಯೋಗ ಆಗ್ತಕ್ಕಂಥ ಆ್ಯಪ್ಗಳಿವು.
ಹೌದು
ನಾವು ಟಿವಿಲೆಲ್ಲ ಸುಮಾರು ಜನ ನೋಡ್ತೀವಿ ಸಿಂಗರ್ಸ್ಗಳನ್ನೆಲ್ಲ ಅಲ್ವಾ, ಅಂಥವ್ರಿಗೆಲ್ಲ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು.
ಹೌದು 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 ಹೌದು
ಈ ರೀತಿ ಆ್ಯಪ್ಗಳು ನೋಡ್ತಾ ಹೋದಾಗ ನೀವು ಅಲ್ಲಿ ಸುಮಾರು 1060ಕ್ಕಿಂತ ಹೆಚ್ಚಿನ ಒಂದು ಟ್ರ್ಯಾಕಿಗೆ ಹಾಡಿದಿರಿ ಅಂತ ಹೇಳಿದ್ರು.
ಹೌದು ಸರ್, ಹೌದು ಸರ್, ಆಡಿದ್ದೀವಿ.
ನಿಮಗೆ ಗಾಯಕರಂದ್ರೆ ಯಾರು ಇಷ್ಟ?
ನಮಗೆ Yesudas, SP Balasubrahmanyam, doctor Rajkumar ತುಂಬ ಇಷ್ಟವಾದ ಗಾಯಕರು ಸರ್ ಅವರೆಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಅವ್ರದ್ದೆಲ್ಲ ಹಾಡುಗಳನ್ನ ಕೇಳ್ತಾ ಇರ್ತೀರಿ ನೀವು?
ಕೇಳ್ತಾ ಇರ್ತೀವಿ, ಅವ್ರು ಹಾಡಿರೋ ಹಾಡುಗಳನ್ನ ಹಾಡಿದ್ದೀನಿ, ಹಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್ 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 ಹ್ಮ್. ಅಂದ್ರೆ ಅದನ್ನ ಕೇಳಿ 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 ನೀವು ಅದನ್ನ ರೂಢಿಸ್ಕೊಂಡು ಆಮೇಲೆ ನೀವು ಅದನ್ನ ಪ್ರಯತ್ನ ಮಾಡ್ತೀರಿ.
ಹೌದು ಸರ್, ಹೌದು ಸರ್, ಅವ್ರು ಹಾಡೋದು ಕೇಳ್ಕೊಂಡು ಅದನ್ನ ಕಲ್ತ್ಕೊಂಡು ಅದೇ ಹಾಡನ್ನು ಮತ್ತೆ ನಾವು ಹಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್. ನಿಮ್ ಜೊತೆಗೆ ಮತ್ತೆ ಯಾರ್ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಏನು?
ನಾನು ಒಬ್ಬನೇ ಇರೋದು, ನಮ್ಮ ಅಣ್ಣ ಅವರು ಕರೆದಾಗ ಅವ್ರ ಜೊತೆ ಹೋಗಿ ಹಾಡು ಬರ್ತೀನಿ ಸರ್ ಅಷ್ಟೇ.
ಹಾಂ ಹಾಂ. ಹ್ಮ್ ಹ್ಮ್. ಓಕೆ, ಕೊನೆಯದಾಗಿ ಈ ಒಂದು ಮುಂದಿನ ಪೀಳಿಗೆ ನಮ್ಮ ಸಂಗೀತ, ಗಾಯನ ಅದು ಇದೆಲ್ಲ ಇರಬೇಕು, ಆ ಥರ ಇರಬೇಕು ಅಂತ ನೋಡ್ತಾ ಹೋದಾಗ ಸಂಗೀತ ಅನ್ನೋದು ಭಾಳಷ್ಟು ಜೀವನದಲ್ಲಿ ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ ನಮ್ಮೆಲ್ಲರಿಗೂ ಕೂಡ.
ಹ್ಞೂ ಹಾಂ ಹಾಂ ಸರ್. ಹ್ಞೂ ಹೌದು ಸರ್, ಹೌದು.
ಈ ಎಲ್ಲ ಗಾಯನವನ್ನು, ಸಂಗೀತನ ನೀವು ಭಾಳಷ್ಟು ರೂಢಿಸ್ಕೊಂಡು ಉತ್ತಮ ಸಾಧನೆ ಮಾಡ್ತಾ ಬರ್ತಿದ್ರಿ.
ಹ್ಞೂ
ಈ ಒಂದು ಸಾಧನೆಗೆ ಹಲವಾರು ಬಹುಮಾನ, ಪ್ರಶಸ್ತಿಗಳು, ಸನ್ಮಾನಗಳು ಕೂಡ ಪಡ್ಕೊಂಡಿದ್ದೀರಿ.
ಹೌದು ಸರ್.
ಅದ್ರ ಬಗ್ಗೆ ಹೇಳ್ಬೋದಾ?
ನಮಗೆ ಈ ಗಾಯನಕ್ಕೆ ಸಂಬಂಧಪಟ್ಟಂತೆ ನಮಗೆ ಗೋವಾದಲ್ಲಿ ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ ಸರ್ ನಮಗೆ ಹೋದ ವರ್ಷದಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಧಾರವಾಡದಲ್ಲಿ ನನಗೆ ಈ ಶಿಲ್ಪಕಲೆಗೆ ಸಂಬಂಧಪಟ್ಟಂತೆ ಅದಕ್ಕೂ ರಾಜ್ಯೋತ್ಸವ ಪ್ರಶಸ್ತಿನ ಈ ವರ್ಷ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್. ಅಂದ್ರೆ ನೀವು ಕೆತ್ತನೆ ಕೆಲಸ ಮತ್ತೆ ಗಾಯನ ಕೆಲಸ ಎರಡೂ ಕೂಡ ಒಟ್ಟಿಗೆ ಬೆಳೆಸ್ಕೊಂಡು ಹೋದ್ರೆ ಎರಡಕ್ಕೂ ಕೂಡ ಸೂಕ್ತ ವೇದಿಕೆ ಸಿಗ್ತಾ ಇದೆ ನಿಮಗೆ, ಜನಗಳು ಕೂಡ ಗುರುತಿಸ್ತಾ ಇದ್ದಾರೆ ಸಮಾಜದಲ್ಲಿ.
ಹೌದು ಸರ್, ಹೌದು ಸರ್, ಎರಡೂ ಕಡೆ ಸೂಕ್ತ ವೇದಿಕೆ ಸರ್ ಸಿಗ್ತಾ ಇದೆ.
ಹ್ಮ್ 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 ಹ್ಮ್.
ಹೌದು ಸರ್, ಗುರುತಿಸ್ತಾ ಇದ್ದಾರೆ.
ಓಕೆ, ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ.
ಹ್ಞೂ
ನಿಮ್ಮ ಒಂದು ಏನು ವೃತ್ತಿಯಾಗಿರ್ಬೋದು, ಪ್ರವೃತ್ತಿ ಆಗಿರ್ಬೋದು, ಬಹಳಷ್ಟು ಒಂದು ಜನರಿಗೆ ತಲುಪಲಿ, ಅದರ ಒಂದು ಪ್ರತಿಫಲ ನಿಮಗೂ ಕೂಡ ಸಿಗಲಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಇದುವರೆಗೂ ಕೂಡ ಎಲ್ಲ ಒಂದು ಫೋಟೋದಲ್ಲಿ ನೋಡ್ತಾ ಇದೀವಿ ನಾವೆಲ್ಲದೂ ಕೂಡ ನಿಮ್ಮದು ವೃತ್ತಿ ಯಾವ ರೀತಿ ಮಾಡ್ತಿದ್ದೀರಿ ಏನು ಅದ್ರ ವಿಡಿಯೋದೆಲ್ಲ ನೋಡ್ತಾ ಇದೀವಿ.
ಹಾಂ ಸರ್, ಹೌದು
ಜೊತೆಗೆ ನೀವು ಹಾಡ್ತಕ್ಕಂಥ ಟ್ರ್ಯಾಕಿಗೆ ಹಾಡ್ತಕ್ಕಂಥ ಹಾಡುಗಳು ಕೂಡ ನಾವು ಕೇಳಿಸ್ಕೊಂಡಿದ್ದೀವಿ, ಭಾಳಷ್ಟು ಚೆನ್ನಾಗಿ ಇದು ಮಾಡ್ತೀವಿ.
ಹೌದು ಹೌದು.
ಇದೇ ರೀತಿ ನಿಮ್ಮ ಸಾಧನೆ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಏರಲಿ ಅಂತ ಹೇಳ್ತಾ ಈ ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಒಂದು ಪರಿಚಯ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿತ್ತು ನಮಗೆ. ಹಾಗಾಗಿ ತಮಗೂ ಕೂಡ ಈ ಕಾರ್ಯಕ್ರಮ ಪರವಾಗಿ ಧನ್ಯವಾದ ತಿಳಿಸ್ತಾ ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ ಕೂಡ ನನ್ನನ್ನು ಗುರುತಿಸಿ ಒಂದು ನಮ್ಮ ಸಂದರ್ಶನ ಮಾಡಿದ್ದಕ್ಕೂ, ಆಮೇಲೆ ನನಗೆ ನಿಮಗೆ ಪರಿಚಯ ಮಾಡಿಕೊಡ್ತ ನಮ್ಮ ಅಣ್ಣವ್ರಿಗೂ, ಆಮೇಲೆ ನಿಮ್ಮ SRK ನಿಮ್ಮ ಯೂಟ್ಯೂಬ್ ಚಾನಲಿಗೂ ಧನ್ಯವಾದ ಹೇಳ್ತಾ.
YouTube channel.
ನಾನು.